ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ varamahalakshmi habba ಅಂದ್ರೇ ನಮ್ಮೆಲ್ಲರಿಗೂ ಒಂದು ಸಂತಸದ ಹಬ್ಬ ಅಂತಲೇ ಹೇಳ್ಬೋದು. ಹೆಣ್ಮಕ್ಳಿಗೆ ಈ varamahalakshmi habba ಅಂತೂ ತುಂಬ ಅಚ್ಚುಮೆಚ್ಚಿನ ಹಬ್ಬ ಅಂತಲೇ ಹೇಳ್ಬೋದು. ವರ್ಷದಿಂದ ವರ್ಷಕ್ಕೆ varamahalakshmi ಹಬ್ಬವನ್ನು ಈ ವರ್ಷ ಈ ರೀತಿ ಮಾಡಬೇಕು, ಆ ಥರ ಮಾಡಬೇಕು, ಈ ಥರ ಮಾಡಬೇಕು ಅಂತ ಪೂಜೆನ ಮೊದಲೇ ನಾವು ತಿಂಗಳಾನುಗಟ್ಟಲೆ ನಾವು ಇದಕ್ಕೆ ಪ್ರಿಪೇರ್ ಆಗಿರ್ತೀವಿ. varamahalakshmi ಹಬ್ಬದ ದಿನ ದೇವಿಗೆ ಒಡವೆ ಇಡೋದೇ ಆಗಿರ್ಬೋದು, ಮತ್ತು ದೇವ್ರ ಮುಂದೆ ದುಡ್ಡು ಇಡೋದೇ ಆಗಿರ್ಬೋದು, ಯಾವ ರೀತಿ ಇಡಬೇಕು, ಇದರಿಂದ ಮನೆಯಲ್ಲಿ ಈ ವರ್ಷದಿಂದ ಅಂದರೆ ಹಬ್ಬ ಮಾಡಿದ ದಿನದಿಂದ ಆಗಿರ್ಬೋದು, ಮತ್ತು ಹಬ್ಬ ಮಾಡಿದ ನಂತರ ಒಳ್ಳೆಯ ಧನಾಭಿವೃದ್ಧಿ ಆಗಿರ್ಬೋದು, ಇದಕ್ಕೆಲ್ಲ ಏನು ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾವೆಲ್ಲರೂ ಕೂಡ ಲಕ್ಷ್ಮೀ ಪೂಜೆ ಮಾಡೋದೇನೆ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ಬೇಕು ಅಂತ, ಹಣಕಾಸಿನ ಸಮಸ್ಯೆಗಳು ಬೇಗ ಬೇಗ ಹರಿಲಿ ಅನ್ನೋ ಕಾರಣಕ್ಕೆ ಲಕ್ಷ್ಮೀ ಪೂಜೆನ ಮಾಡ್ತೀವಿ. ಆದರೆ ಚಿಕ್ಕ ಚಿಕ್ಕ ತಪ್ಪನ್ನು ಮಾಡೋದ್ರಿಂದ ನಮಗೆ ಸಮಸ್ಯೆಗಳೇ ಜಾಸ್ತಿ ಆಗುತ್ತೆ. ಇದಕ್ಕೋಸ್ಕರ ನಮ್ಮಂತಹ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಲ್ಲಿ ನಾವು ಯಾವ ರೀತಿ ಇದನ್ನು ಸರಿ ಮಾಡ್ಕೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಒಂದು ಬಟ್ಲು ಅಥವಾ ಪ್ಲೇಟ್ ಮೇಲೆ ಗೋಮತಿ ಚಕ್ರ, ತಾವರೆ ಬೀಜ, ಕವಡೆ, ಬಟ್ಲು ಅಡಿಕೆ, ಲಕ್ಷ್ಮೀ ಕಾಯಿನ್ ಇದನ್ನೆಲ್ಲ ಸೇರಿಸಿ ಇಡಬೇಕು. ಇದ್ರ ಜೊತೆಗೆ 6 ಲವಂಗ, 6 ಏಲಕ್ಕಿ, 6 ಬಾದಾಮಿ ಇದಿಷ್ಟು ಕೂಡ ತಗೊಳ್ಳಿ. ಇದನ್ನೆಲ್ಲ ಸೇರಿಸಿ ಒಂದು ಬಟ್ಲಲ್ಲಿ ಅಥವಾ ಪ್ಲೇಟ್ನಲ್ಲಿ ಇಟ್ಕೊಳ್ಳಿ. ನೀವು ಎಲ್ಲಿ ಲಕ್ಷ್ಮೀ ದೇವಿನ ಇಟ್ಟಿರ್ತೀರೋ ಅದರ ಪಕ್ಕದಲ್ಲೇ ಇದನ್ನು ಇಡಬೇಕು. ಇನ್ನು ಲಕ್ಷ್ಮೀ ದೇವಿಗೆ ಮಡ್ಲಕ್ಕಿ ಇಟ್ಟಿರ್ತೀವಲ್ಲ, ಅಲ್ಲೂ ಕೂಡ ಇಡ್ಬೋದು, ಪರವಾಗಿಲ್ಲ. ಆ ಬಟ್ಲಿಗೆ ಅಥವಾ ತಟ್ಟೆ ಮೇಲೂ ಕೂಡ ಒಂದು ಕೆಂಪು ಹೂನ ಇಡಬೇಕು, ಪೂಜೆನ ಮಾಡ್ಕೋಬೇಕು. ಈ ರೀತಿ ಮಾಡಿ ಪೂಜೆ ಆದಮೇಲೆ ಅದರಲ್ಲಿರುವ ಬಾದಾಮಿನ ಏಲಕ್ಕಿ ಕಾಯಿನ ತೆಗೆದ್ಬಿಡಿ. ಲವಂಗ ಏನೂ ಆಗೋದಿಲ್ಲ, ಎಷ್ಟು ದಿನ ಇಟ್ಟರೂ ಅದು ಕೆಡೋದಿಲ್ಲ. ಲವಂಗನ ಅದ್ರ ಜೊತೆಗೆ ಬಿಟ್ಟು ಅದನ್ನೆಲ್ಲ ಕೂಡ ಒಂದು ಬಿಳಿ ಬಟ್ಟೆನಲ್ಲಿ ಗಂಟು ಕಟ್ಬಿಟ್ಟು ನೀವು ಎತ್ತಿ ಬೀರುನಲ್ಲಿ ಇಟ್ಕೋಬೋದು. ಇದನ್ನು ದೀಪಾವಳಿವರೆಗೂ ಕೂಡ ಇದೇ ರೀತಿಯೇ ಇಟ್ಕೊಳ್ಳಿ. ಇನ್ನು ತುಂಬ ಹಣಕಾಸಿನ ಸಮಸ್ಯೆ ಇರೋರು ಪ್ರತಿದಿನ ಪೂಜೆ ಮಾಡುವಾಗ ದೇವರ ಮನೆಯಲ್ಲಿ ಹಾಗೆ ಇಟ್ಟು ಅಥವಾ ಪ್ರತಿ ಶುಕ್ರವಾರ ಆದರೂ ದೇವರ ಮನೆಯಲ್ಲಿ ಇಟ್ಟು ಪೂಜೆನ ಮಾಡ್ಬೋದು. ಇನ್ನು ಪ್ರತಿ ತಿಂಗಳು ಅಮಾವಾಸ್ಯೆಗೂ ಕೂಡ ಪೂಜೆ ಮಾಡಿ ಅದೇ ರೀತಿ ಬಿಳಿ ಬಟ್ಟೆನಲ್ಲಿ ಇಟ್ಬಿಟ್ಟು ಗಂಟು ಕಟ್ಟಿಬಿಟ್ಟು ಬೀರುನಲ್ಲಿ ಎತ್ತಿಡ್ಬೋದು. ನೀವು ಒಂದು ವರ್ಷ ಈ ರೀತಿ ಮಾಡಿದರೆ ಸಾಕು, ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಅಥವಾ ವರ್ಷ ವರ್ಷ ಈ ರೀತಿ ಪೂಜೆಗಳು ಯಾವ್ಯಾವಾಗ ಮಾಡ್ತಾ ಇರ್ತೀರಾ? varamahalakshmi ಪೂಜೆ ಮಾಡಬೇಕಾದ್ರೆ ಮತ್ತು ವೈಭವಲಕ್ಷ್ಮಿ ಪೂಜೆ ಮಾಡಬೇಕಾದ್ರೆ, ಆಷಾಢದಲ್ಲಿ ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ, ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆ, ಶ್ರಾವಣ ಮಾಸದ ಲಕ್ಷ್ಮೀ ಪೂಜೆ, ದೀಪಾವಳಿಯ ಲಕ್ಷ್ಮೀ ಪೂಜೆ, ಕಾರ್ತಿಕ ಮಾಸದ ಲಕ್ಷ್ಮೀ ಪೂಜೆ, ಈ ಥರ ಯಾವ್ಯಾವಾಗ ನಾವು ಲಕ್ಷ್ಮೀ ಪೂಜೆನ ಮಾಡ್ತಿರ್ತೀವಲ್ಲ ಅವಾಗೆಲ್ಲನೂ ಕೂಡ ಅದನ್ನು ತೆಗೆದ್ಬಿಟ್ಟು ಒಂದು ಬಟ್ಲಲ್ಲಿ ಹಾಕ್ಬಿಟ್ಟು ಪೂಜೆನ ಮಾಡಿ ಮತ್ತೆ ಅದೇ ರೀತಿಯೇ ತೆಗೆದಿಟ್ಕೋಬೇಕು.
ಒಂದು ಸಲ ತೊಗೊಂಡ್ರೆ ಸಾಕು, ಯಾವಾಗಲೂ ಉಪಯೋಗಕ್ಕೆ ಬರುತ್ತೆ. ಇದನ್ನು ಮನೆ ಒಳಗಡೆ ಇಟ್ಕೋಬೇಕು, ತುಂಬಾ ಒಳ್ಳೆಯದು, ಒಳ್ಳೆ ಪಾಸಿಟಿವ್ ವೈಬ್ರೇಷನ್ ಬರುತ್ತೆ. ಇನ್ನು ವಿಡಿಯೋದಲ್ಲಿ ಹೇಳುವಾಗ ಯಾವುದಾದ್ರೂ ನಾನು ಮಿಸ್ ಮಾಡಿದರೆ ವಸ್ತುವನ್ನು ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಇನ್ನು varamahalakshmi ಹಬ್ಬದಲ್ಲಿ ದುಡ್ಡನ್ನು ದೇವ್ರ ಮುಂದೆ ಇಡಬೇಕಾ ಬೇಡವಾ ಅನ್ನೋ ವಿಚಾರದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೀನಿ. ದುಡ್ಡನ್ನು ಯಾವಾಗಲೂ ಅಷ್ಟೇ ದೇವ್ರು ಕೊಟ್ಟಿರೋದು ನಮಗೆ, ನಾವು ಅನುಭವಿಸ್ಬೇಕು ಅಂತ, ಅದನ್ನು ನಾವು ಎಲ್ಲರಿಗೂ ತೋರಿಸ್ಬೇಕು ಅಂತ ಅಲ್ಲ. ಇನ್ನು ಎಷ್ಟೋ ಜನ ಎಲ್ರಿಗೂ ಚೆನ್ನಾಗಿ ಕಾಣಿಸ್ಲಿ ಅನ್ನೋ ಕಾರಣಕ್ಕೆ ದುಡ್ಡನ್ನು ಜೋಡಿಸಿಟ್ಟಿರ್ತಾರೆ. ಇದು ತಪ್ಪಾ ಅಂತ ಕೇಳಿದರೆ ನೀವು, ಅದು ತಪ್ಪೇನಿಲ್ಲ, ಅವರವರ ಖುಷಿಗೆ ಇಟ್ಟಿರೋದು. ಈ ರೀತಿ ಜೋಡಿಸೋದು ಯಾವಾಗ ಗೊತ್ತಾ? ನಮ್ಮ ಹತ್ರ ಎಷ್ಟು ದುಡ್ಡಿರುತ್ತೋ, ಎಷ್ಟು ಒಡವೆ ಇರುತ್ತೋ ಅದನ್ನು ಇಟ್ಬಿಟ್ಟು ಪೂಜೆ ಮಾಡೋದು ಯಾವಾಗ ಅಂದರೆ ದೀಪಾವಳಿಯಲ್ಲಿ ಮಾಡುವ ಲಕ್ಷ್ಮೀ ಪೂಜೆ ದಿನ. ಆ ರೀತಿ ಜೋಡಿಸ್ಬಿಟ್ಟು ಅಮ್ಮನ ಮುಂದೆ ನಾವು ಎಲ್ಲ ತಟ್ಟೆನಲ್ಲೂ ಜೋಡಿಸಿಟ್ಟಿರ್ತೀವಿ. ಹೊಸದಾಗಿ ಮನೆ ಪ್ರಾಪರ್ಟಿ ತೊಗೊಂಡಿದ್ರೆ, ಅಟ್ಲೀಸ್ಟ್ ಒಂದು ಮನೆನ ಲೀಸ್ಗೆ ಹಾಕ್ಕೊಂಡಿದ್ರು ಅದ್ರ ಪೇಪರು ಇಟ್ಬಿಟ್ಟು, ಆ ವರ್ಷದಲ್ಲಿ ಹೊಸ ಗಾಡಿ ತೊಗೊಂಡಿದ್ರೆ, ಏನೇ ಒಂದು ಸಣ್ಣ ವಸ್ತ್ರ ಆದರೂ ಸರಿಯೇ, ಅದನ್ನೆಲ್ಲ ಇಟ್ಬಿಟ್ಟು ದೇವ್ರ ಮುಂದೆ ಪೂಜೆನ ಮಾಡ್ಕೋಬೇಕು. ವರ್ಷ ವರ್ಷ ಇದನ್ನೆಲ್ಲ ನಮಗೆ ಅಭಿವೃದ್ಧಿ ಮಾಡಿಕೊಡು ತಾಯಿ ಅಂತ ಬೇಡ್ಕೊಂಡು ಪೂಜೆನ ಮಾಡಬೇಕು. ಆದರೆ varamahalakshmi ಹಬ್ಬಕ್ಕೆ ಆದಷ್ಟು ನಾವು ಇಡೋವಂಥ ದುಡ್ಡೇ ಆಗಿರ್ಬೋದು ಮತ್ತು ಒಡವೆ ಆಗಿರ್ಬೋದು, ಏನೇ ಇದ್ದರೂ ಕೂಡ ಬಂದವ್ರಿಗೆ ಕಾಣಿಸ್ದೇ ಇರೋ ರೀತಿಲಿ ನಾವು ಇಡಬೇಕು. ಇದು ತುಂಬಾ ಒಳ್ಳೆಯದು. ಈ ವರ್ಷ ನೀವು ಈ ರೀತಿ ಇಟ್ಟು ಪೂಜೆನ ಮಾಡಿ ನೋಡಿ. ಈ ವರ್ಷದಲ್ಲಿ ನೀವು ನಿಮ್ಮ ಮನೆಯಲ್ಲೇ ಆಗುವಂಥ ಧನಾತ್ಮಕ ಬದಲಾವಣೆಯನ್ನು ಗಮನಿಸ್ತೀರಾ, ನೀವೇ ಖುಷಿ ಪಡ್ತೀರಾ. ಈಗ ನಾವು ಚಿಲ್ಲರೆ ಕಾಸನ್ನ ಇಟ್ಟರೆ ಅಂದರೆ 32 ಕಾಯಿನ್ಸ್ನ ಮಾತ್ರನೇ ಇಡಬೇಕು. ಒಂದು ಬಟ್ಲಲ್ಲಿ 5 ರೂಪಾಯಿದು 32 ಕಾಯಿನ್ಸು ಅಥವಾ 2 ರೂಪಾಯಿದು ಹಳೆ ಕಾಯಿನ್ಸ್ ಇಟ್ಟಿದ್ದೀರಾ ಅಂತ ಅಂದರೆ ಅದನ್ನೇ ಇಡ್ಬೋದು. 32 5 ರೂಪಾಯಿದು ಹಿತ್ತಾಳೆ ಕಾಯಿನ್ಸ್ ಏನಿರುತ್ತೆ ಅದನ್ನು ಒಂದು ಬಟ್ಲಲ್ಲಿ ಹಾಕಿ ಅಂದರೆ ಹಬ್ಬದ ದಿವಸ ಚೆನ್ನಾಗಿ ಅದನ್ನು ತೊಳಿಬೇಕು ಮೊದಲು. ಆಮೇಲೆ ಒಣಗಿರೋ ಬಟ್ಟೆನಲ್ಲಿ ಒರೆಸ್ಬಿಟ್ಟು ಆ ಬಟ್ಲಲ್ಲಿ ಹಾಕಿ ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ, ಕೆಂಪು ಹೂಗಳನ್ನು ಇಟ್ಬಿಟ್ಟು ದೇವಿಯ ಬಲಭಾಗದಲ್ಲಿ ಇಡಬೇಕು. ಈ ಕಡೆ ಎಡಭಾಗಕ್ಕೆ ಲಕ್ಷ್ಮಿಗೆ ಇಷ್ಟವಾಗಿರುವ ವಸ್ತುಗಳನ್ನು ಇಡಬೇಕು. ಅಂದರೆ ಗೋಮತಿ ಚಕ್ರ, ಲಕ್ಷ್ಮೀ ಕವಡೆ, ಬಟ್ಲು ಅಡಿಕೆ ಇದನ್ನೆಲ್ಲ ಬಟ್ಲಲ್ಲಿ ಹಾಕಿಡಿ. ನೀವು ಹೇಗಾದರೂ ಜೋಡಿಸಿದ್ರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಬಲಭಾಗಕ್ಕೆ ಇಡಬೇಕು. ಎಡಭಾಗಕ್ಕೆ ಗೋಮತಿ ಚಕ್ರ ಎಲ್ಲನೂ ಕೂಡ ಇಡ್ಬೋದು. ಇನ್ನು ಎರಡೂ ಕೂಡ ಪಕ್ಕ ಪಕ್ಕದಲ್ಲಿ ಇಡ್ತೀವಿ ಅಂದರೂ ಪರವಾಗಿಲ್ಲ, ಒಳ್ಳೇದೇನೆ. ಈ ರೀತಿ ಕೂಡ ನೀವು ಇಟ್ಕೋಬೋದು. ಆಮೇಲೆ ಅದ್ರ ಮೇಲೂ ಕೂಡ ಕೆಂಪು ಹೂವನ್ನ ಇಟ್ಟು ಪೂಜೆನ ಮಾಡ್ಕೊಳ್ಳಿ. ಇವಾಗ ದುಡ್ಡಿಟ್ರೆ ನೋಟ್ ಇಡೋದು ಬೇಡವಾ ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ನೋಟು ಕೂಡ ಇಡಿ. ನೋಟ್ ಯಾವಾಗಲೂ ಹೇಗಿರಬೇಕು ಅಂತ ಅಂದರೆ ಕಂತು ಕಂತು ನೋಟ್ ಅಂತ ಏನು ಹೇಳ್ತೀವಿ ಆ ಥರನೇ ಇಡಬೇಕು. ಆದರೆ ಅದು ಎಲ್ರಿಗೂ ಕಾಣಿಸೋ ರೀತಿಲಿ ಇಡಬಾರ್ದು ಅಷ್ಟೇ. ಇವಾಗ ನಾವು ಏನು ಮಡ್ಲಕ್ಕಿ ಇಟ್ಟಿರ್ತೀವಿ, ನೀವು ಎಷ್ಟು ಬೇಕಾದರೂ ಇಡಿ, ಎಷ್ಟು ಸಾವಿರ ಆದರೂ ಇಡಿ, 500 ರೂಪಾಯಿದು ನೋಟ್ ಇಟ್ಟಿರ್ತೀರಾ, ಅದು ಎಷ್ಟು ಬೇಕಾದರೂ ಕೂಡ ಇಡ್ಬೋದು. ಹೊಸ ಹೊಸ ನೋಟು ತುಂಬ ಜನ ಆಗ್ತಾನೆ ಬ್ಯಾಂಕಿಂದ ಎಲ್ಲ ತಂದು ತಟ್ಟೆನಲ್ಲಿ ಚೆನ್ನಾಗಿ ಜೋಡಿಸಿ ಅದ್ರ ಮಧ್ಯದಲ್ಲಿ ಚಿಲ್ಲರೆ ಕಾಸನ್ನು ಸುರಿದು ಬಿಟ್ಟು ಮನೆಗೆ ಬಂದವರು ನೋಡಿದ ತಕ್ಷಣ ಆ ತಟ್ಟೆನೇ ಎದ್ದಿ ಕಾಣೋ ರೀತಿಲಿ ಜೋಡಿಸಿಟ್ಟಿರ್ತಾರೆ. ಇದರಿಂದ ಖಂಡಿತವಾಗ್ಲೂ ದೃಷ್ಟಿ ಆಗುತ್ತೆ. ಇದಕ್ಕೋಸ್ಕರನೇ ಬಂದವರೆಲ್ಲರೂ ಒಂದೇ ರೀತಿ ಇರ್ತಾರೆ ಅಂತ ಹೇಳೋದಕ್ಕಾಗಲ್ಲ. ನಾವಿವಾಗ ಬೇರೆಯವ್ರ ಬಗ್ಗೆ ಯಾಕೆ ಮಾತಾಡೋದು ಅಲ್ವಾ? ಇವಾಗ ನಮ್ಮ ಬಗ್ಗೆನೇ ತೊಗೊಳ್ಳೋಣ. ನಾವು ಬೇರೆಯವ್ರ ಮನೆಗೆ ಹೋದಾಗ ನಮ್ಮ ಕಣ್ಣಿಗೆ ಕಾಣಿಸೋದು ಅದು, ನಮ್ಮ ಕಣ್ಣು ಅಲ್ಲೇ ಕುಕ್ಕುತ್ತೆ. ಇದಕ್ಕೋಸ್ಕರ ಹೆಂಗಸರಿಗೆ ಅದೇ ಯೋಚನೆ, ದುಡ್ಡು, ಒಡವೆ, ಸೀರೆ ಏನಿಟ್ಟಿರ್ತಾರೆ, ಯಾವ ಸೀರೆ ಹಾಕಿದ್ದಾರೆ, ಹೊಸ ಒಡವೆ ಯಾವುದು, ಇನ್ನು ದುಡ್ಡು ಯಾವ ರೀತಿ ಜೋಡಿಸಿರಬಹುದು, ಈ ಥರ ಎಲ್ಲ ಕಣ್ಣು ಹೋಗುತ್ತೆ ನಮಗೆ. ಇನ್ನು ತುಂಬ ಜನ ಹಾರ ಥರ ಮಾಡಿಬಿಟ್ಟು ಹಾಕಿರ್ತಾರೆ. ಇದೆಲ್ಲ ತುಂಬಾ ತಪ್ಪು. ದೇವರು ನಮಗೆ ಕೊಟ್ಟಿರೋದು ನಾವದನ್ನು ಮುಚ್ಚಿಟ್ಕೊಂಡು ಬಚ್ಚಿಟ್ಕೊಂಡು ಬಳಸಬೇಕು ಅಂತ, ಅನುಭವಿಸ್ಬೇಕು ಅಂತ. ದೇವರು ಕೊಟ್ಟಿರೋದನ್ನು ಮತ್ತೆ ನಾವು ದೇವ್ರಿಗೇ ಅಲಂಕಾರ ಮಾಡಬೇಕು ಅಂತ ಏನೂ ಇಲ್ಲ. ಆ ದೇವರು ನಮ್ಮಿಂದ ಏನನ್ನೂ ಕೂಡ ನಿರೀಕ್ಷೆ ಮಾಡೋದಿಲ್ಲ. ಒಂದು ಒಳ್ಳೆ ಮನಸ್ಸು, ಒಂದು ಒಳ್ಳೆ ಬುದ್ಧಿ, ಮನಸ್ಸು ಭಕ್ತಿ ಇದ್ದರೆ ಸಾಕು. ನಮ್ಮಿಂದ ನಿರೀಕ್ಷೆ ಮಾಡೋದು ಆ ದೇವರು. ನಾವು ಆ ರೀತಿ ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡಿದ್ರೆ ಸಾಕು. ಇವಾಗ ದುಡ್ಡು ಎಲ್ಲಿ ಇಡಬೇಕು ಅಂತ ಅಂದರೆ, ಈ ಒಂದು ತಟ್ಟೆನಲ್ಲಿ ಲಕ್ಷ್ಮೀ ವಿಗ್ರಹ, ನಾರಾಯಣನ ವಿಗ್ರಹ ಇಟ್ಟು ಇಲ್ಲಿ ದೇವಿಗೆ ಚಿನ್ನದ ಸರ ಕೂಡ ಹಾಕಿ, ಅದ್ರ ಮೇಲೆ ಹೂ, ಗೆಜ್ಜೆ ವಸ್ತ್ರನ ಎಲ್ಲನೂ ಕೂಡ ಹಾಕಿ, ಇಲ್ಲಿ ಚಿನ್ನದ ಒಡವೆ ಯಾರಿಗೂ ಕೂಡ ಕಾಣಿಸ್ತಾ ಇಲ್ಲ. ಅದರ ಪಕ್ಕದಲ್ಲೇ ಈ ದುಡ್ಡು ನೋಟನ್ನು ಇಡಬೇಕು, ಅಂದರೆ ನೋಟಿನ ಕಂತೆನೇ ಇಡಬೇಕು. ಈ ಥರ ಜೋಡಿಸ್ಬೇಕು. ಅಥವಾ ದೇವಿಗೆ ನಾವು ಏನು ಮಡ್ಲಕ್ಕಿ ಇಟ್ಟಿರ್ತೀವಲ್ಲ ಅದ್ರ ಕೆಳಗಡೆ ಕೂಡ ಇಡ್ಬೋದು. ದೇವಿ ಸೀರೆಯಿಂದ ಅದನ್ನು ನಾವು ಮರೆ ಮಾಚಬೇಕು. ಈ ಥರ ನಾವು ದುಡ್ಡನ್ನು ಇಟ್ಕೋಬೇಕು. ದೇವಿಗೆ ಒಡವೆ ಹಾಕಿದ್ರೂ ಕೂಡ ಅಷ್ಟೇ, ಯಾವುದೇ ಕಾರಣಕ್ಕೂ ಬಂದವ್ರಿಗೆ ಎದ್ದಿ ಕಾಣೋ ಥರ ನಾವು ಇಡಬಾರ್ದು. ನಾವು ದೇವ್ರ ಮುಂದೆ ದುಡ್ಡನ್ನು ಎಷ್ಟು ಇಟ್ಟಿರ್ತೀವಿ, ಕಡಿಮೆ ಇಟ್ಟಿದ್ದೀವ ಅಥವಾ ಜಾಸ್ತಿ ಇಟ್ಟಿದ್ದೀವ ಅಂತ ಬಂದವ್ರಿಗೆ ಗೊತ್ತಾಗೋದೇ ಬೇಡ. ನಾವು ಕಡಿಮೆ ಇಟ್ಟಿದ್ದೀವಿ ಅಂತ ಬೇಜಾರು ಕೂಡ ನಮಗೆ ಇರೋದಿಲ್ಲ. ನಾವು ಎಷ್ಟಿಟ್ಟಿರ್ತೀವಿ ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ. ಆ ಒಂದು ಸಮಾಧಾನ, ತೃಪ್ತಿ ನಮಗೆ ಇದ್ದೇ ಇರುತ್ತೆ. 32 ಕಾಯಿನ್ ಏನಿಟ್ಟಿರ್ತೀವಿ, ಹಬ್ಬ ಆದಮೇಲೆ ಆ ಕಾಯಿನ್ಸ್ನ ಒಂದು ಕೆಂಪು ಬಟ್ಟೆನಲ್ಲಿ ಕಟ್ಟಿ ಇಡಬೇಕು, ಅಥವಾ ಯಾವುದಾದ್ರೂ ಕೆಂಪು ಬಾಕ್ಸ್ನಲ್ಲಿ ಹಾಕಿ ಇಡಬೇಕು. ಪ್ರತಿ ವರ್ಷ varamahalakshmi ಹಬ್ಬದ ದಿನ ಈ ಥರ ಕಾಯಿನ್ಸ್ ಇಟ್ಟು ಪೂಜೆನ ಮಾಡ್ಕೋಬೇಕು. ಇದರಿಂದ ಮನೆಯಲ್ಲಿ ಒಳ್ಳೆ ಧನಾಭಿವೃದ್ಧಿ ಆಗುತ್ತೆ, ಧನ ಆಕರ್ಷಣೆ ಆಗುತ್ತೆ. ಈ ವರ್ಷದಿಂದ ಯಾರೆಲ್ಲ ಈ ರೀತಿ ಇಟ್ಟು ಪೂಜೆನ ಮಾಡ್ತೀರಾ, ನೀವು ಮನೆಯಲ್ಲಿ ಆಗುವಂಥ ಬದಲಾವಣೆ ನೀವೇ ಗಮನಿಸ್ತೀರಾ. ತುಂಬಾ ಹಣಕಾಸಿನ ಸಮಸ್ಯೆ ಇದೆ ಅನ್ನೋರು ಈ ವರ್ಷ ಈ ರೀತಿ ನೀವು ದುಡ್ಡು ಇಟ್ಟು ದೇವಿ ಪೂಜೆನ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಆಗುವ ಬದಲಾವಣೆ ಎಲ್ಲ ನಿಮಗೆ ಗೊತ್ತಾಗುತ್ತೆ, ಹಾಗೆ ನೀವು ಗಮನಿಸಬೇಕು ಕೂಡ. ಇಷ್ಟೊತ್ತು ತಿಳ್ಕೊಂಡ್ರಿ ಅಲ್ವಾ varamahalakshmi ಹಬ್ಬದ ದಿನ ದುಡ್ಡು ಕಾಣೋ ರೀತಿಲಿ, ಎಲ್ಲರಿಗೂ ಕಾಣೋ ರೀತಿಲಿ ಇಡಬೇಕಾ ಬೇಡವಾ ಅಂತ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡುವ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.